Hi guys, ನಾನು Dikshit from the vlog. So ನಾನು ಇವತ್ತು ಬಂದಿದ್ದೀನಿ ಡಾಕ್ಟರ್ Vishnuvardhan ಅವರ ಸ್ಮಾರಕಕ್ಕೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದೆ ಗೇಟ್ ಇದೆ. ಸೊ ಬನ್ನಿ ಒಳಗಡೆ ಹೋಗೋಣ. ತುಂಬ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಇದು. ಸೊ ಇವ್ರಿಗೆ ಟ್ರಿಬ್ಯೂಟ್ ಆಗಿ ಇದನ್ನ ಮಾಡಿದ್ದಾರೆ ಸ್ಮಾರಕನ. ಸೊ ಬನ್ನಿ ಒಳಗೆ ಹೋಗೋಣ, ಎಕ್ಸ್ಪ್ಲೋರ್ ಮಾಡೋಣ, ಏನೇನಿದೆ ಅಂತ ತಿಳ್ಕೊಳ್ಳೋಣ.
ಗೈಸ್, ನೀವು ನೋಡ್ತಾ ಇರ್ಬೋದು Vishnuvardhan ಅವರ ಖಡ್ಗ. ಇದೇ ಬಂದು ಮೇನ್ ಎಂಟ್ರೆನ್ಸ್. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಬ್ಯೂಟಿಫುಲ್ ನೀರಿನ ಮಧ್ಯೆ ಅವ್ರ ಖಡ್ಗ ಕೂಡ ಇದೆ. ಅದರಿಂದ ಕೂಡ ಸ್ಟ್ಯಾಚು ಇದೆ. ಅದು ಅರುಣ್ ಯೋಗಿರಾಜ್ ಅವ್ರು ಮಾಡಿರೋದು.
ಗೈಸ್, ಈ ಒಂದು ಸ್ಮಾರಕ ಬಂದು ಡಿಸೇಬಲ್ ಫ್ರೆಂಡ್ಲಿ ಆಗಿದೆ. ಗೈಸ್, ಈ ಒಂದು ಸ್ಮಾರಕ ಬಂದು ಫುಲ್ಲು ಒಂದು ಅವರ ಖಡ್ಗ ರೂಪದಲ್ಲಿ ಇದೆ. ಒಂದು ಫುಲ್ಲು ರೌಂಡ್ ಕೂಡ ಬರಬೇಕು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಅವರ ಒಂದು personal photos, private photos, family photos ಪ್ರತಿಯೊಂದು ಇಲ್ಲೇ ಇದೆ. ಇಲ್ಲಿ ಒಂದು 650+ ಫೋಟೋಸ್ ಇಲ್ಲಿ ಇದೆ. ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು black and white photos, colour photos ಎಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ. ಗೈಸ್, ಇಲ್ಲಿ ಬಂದು ಅವರ ಫಸ್ಟು ಫಿಲಮಿಂದ ಹಿಡಿದು ಅವರ 104th ಫಿಲಮ್ವರೆಗೂ ಪ್ರತಿಯೊಂದು ಫಿಲಮ್ ಬ್ಯಾನರ್ ಫೋಟೋಗಳ ಕೂಡ ನೀವು ನೋಡ್ತಾ ಇರ್ಬೋದು. ನೀವು ನೋಡ್ತಾ ಇರ್ಬೋದು ದೇವರ ಗುಡಿ ಇದೆ, ವಂಶವೃಕ್ಷ ಇದೆ, ಪ್ರತಿಯೊಂದು ನೀವು ನೋಡ್ತಾ ಇರ್ಬೋದು. ಎಲ್ಲ ಫಿಲಮ್ಗಳ ಪೋಸ್ಟರ್ ಕೂಡ ಇಲ್ಲೇ ಇದೆ. ಹಾಗೆ ಇವರ ತಮಿಳ್, ತೆಲುಗು, ಕನ್ನಡ, ಮಲಯಾಳಂ ಪ್ರತಿಯೊಂದು ಫಿಲಮ್ಗಳ ಪೋಸ್ಟರ್ ಇಲ್ಲೇ ಇದೆ. ಆ್ಯಂಡ್ ಫೋಟೋಸ್ ಕೂಡ ನೀವು ನೋಡ್ತಾ ಇರ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಇದೊಂದು ಫೋಟೋ ಗ್ಯಾಲರಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, ಡಾಕ್ಟರ್ Vishnuvardhan ಅವರ ಹೆಸರು, ನಿಜವಾದ ಹೆಸರು ಬಂದು ಸಂಪತ್ ಕುಮಾರ್ ಅಂತ. ಎರಡೂ ಬಂದು ನನ್ನ ಫೇವ್ರೆಟ್ ಫಿಲಮ್ ಅಂತಲೇ ಹೇಳ್ಬೋದು. ಈ ಏಕದಂತ ಬಸ್ ಸೀನಲ್ಲಾಗಿರ್ಬೋದು, ಕಾಮಿಡಿ ಸೀನ್ಸ್ ಆಗಿರ್ಬೋದು, ಫುಲ್ಲು ಸೂಪರ್ ಫಿಲಮ್ ಇದು. ಅದು ಬಿಟ್ಟರೆ ಆಪ್ತ ರಕ್ಷಕ, ಇದು ಕೂಡ ನನ್ನ ಒಂದು ಫೇವ್ರೆಟ್ ಫಿಲಮ್ ಅಂತಲೇ ಹೇಳ್ಬೋದು. ಈ ಬಂಧನ ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ಇದೊಂಥರ ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ ಆಗಿದೆ. ಇದು ಕೂಡ ನನಗೆ ಇಷ್ಟ ಆಗುತ್ತೆ. ಇಲ್ಲಿ ಪ್ರತಿಯೊಂದರಲ್ಲೂ ಕೂಡ ಇವರ ಒಂದು ನಂಬರ್ಸ್ ಹಾಕಿದ್ದಾರೆ, ಲೈಕ್ 2010 ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ 2010ವರೆಗೂ ಯಾವ್ಯಾವ ಫಿಲಮ್ಸ್ ಮಾಡಿದ್ದಾರೆ ಪ್ರತಿ ಒಂದರಲ್ಲೂ ಅದೇ ಥರ ಮಾರ್ಕಿಂಗ್ಸ್ ಇದೆ. ಬಟ್ ಜನ ಓಡಾಡಿ ಓಡಾಡಿ ಅದು ಅಳಿಸೋಗಿದೆ. ಸೊ ಅದರಿಂದ ನೇಮ್ಸ್ ಗೊತ್ತಾಗ್ತಾ ಇಲ್ಲ. ಇಲ್ಲಿಂದ ಪ್ರತಿಯೊಂದು ತುಂಬ ದೊಡ್ಡ ದೊಡ್ಡ ಫೋಟೋಸ್ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು.
ಈ ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ.
ಒಂದು ಅರುಣ್ ಯೋಗಿರಾಜ್ ಅವರು ಕೆತ್ತನೆ ಮಾಡಿರೋ ಒಂದು ಸ್ಟ್ಯಾಚು ಇದು ಬಂದು ಆಲ್ಮೋಸ್ಟ್ ಒಂದು 7 ಫೀಟ್ ಇದೆ. ನೀವೇನಾದ್ರು ಈ ಪ್ಲೇಸ್ಗೆ ಬರಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಈ ಪ್ಲೇಸ್ದು ಲೊಕೇಶನ್ನ ಹಾಕಿರ್ತೀನಿ. ಈಗ ಜಸ್ಟ್ ಒಳಗಡೆ ನೋಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಪ್ರತಿಯೊಂದು ಫೋಟೋಸ್ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ವಿಷ್ಣುವರ್ಧನ್ ಸರ್ ಅವರು ಯೂಸ್ ಮಾಡಿರುವ ಒಂದು ಆ್ಯಂಟಿಕ್ ಪೀಸ್ ಹಳೆ ಕಾರ್ ಅಂತಲೇ ಹೇಳ್ಬೋದು. ಕಾರ್ ನಂಬರ್ ನನಗೆ ಈಗಲೂ ಬಾಯಲ್ಲಿದೆ, KA 09 NM 123 ಅಂತ ಕಾರ್ ನಂಬರು.
रुको जरा, सबर करो, बोला धक्का बुक्की नहीं करने का।
ಸೊ ಅವರು ಮೈಸೂರಲ್ಲೇ ಹುಟ್ಟಿರೋದ್ರಿಂದ ಕಾರ್ ನಂಬರ್ ಕೂಡ ಫ್ಯಾನ್ಸಿ ನಂಬರ್ ಆಗಿದೆ. ಸೊ ಬನ್ನಿ, ಹಿಂದ್ಗಡೆ ಒಂದು ಹಾಲ್ ಕೂಡ ಇದೆ. ಅದನ್ನು ಪ್ರೈವೇಟ್ ಪೀಪಲ್ ಅಥವಾ ನಾವು ಏನಾದ್ರು ಫಂಕ್ಷನ್ಸ್ ಮಾಡಿಸ್ಕೋಬೇಕು ಅಂದರೆ ಅದಕ್ಕೂ ಕೂಡ ಪೇ ಮಾಡಿ ನಾವು ರೆಂಟ್ ಥರ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ಕಾರ್ ಕೂಡ ಇದೆ, ಬನ್ನಿ ಕಾರ್ ಕೂಡ ನೋಡೋಣ. ಮೈಸೂರು ಟೂರ್ಗೆ ಏನು ಸರ್ ಬರ್ತಾ ಇದ್ದೀರಾ ಅಂದರೆ ಇದಂತೂ ಮಸ್ಟ್ ವಿಸಿಟೆಡ್ ಪ್ಲೇಸ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಮೈಸೂರು ಕೂಡ ಹತ್ರದಲ್ಲಿದೆ. ವಿಷ್ಣುವರ್ಧನ್ ಸರ್ಗೆ ಟ್ರಿಬ್ಯೂಟ್ ಮಾಡೋಕ್ಕೆ ಒಂದು ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಅವ್ರನ್ನ ನೆನಪಿಸ್ಕೊಳ್ಳೋಕ್ಕೂ ಕೂಡ ಇದೊಂದು ಬೆಸ್ಟ್ ಪ್ಲೇಸ್. ಸೊ ಯಾರು ವಿಸಿಟ್ ಮಾಡೋರು ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಆಲ್ರೆಡಿ ಹೇಳ್ದಂಗೆ ನಿಮಗೆ ಲೊಕೇಶನ್ ಲಿಂಕ್ ಹಾಕಿದ್ದೀನಿ, ಬಂದು 100% ವಿಸಿಟ್ ಮಾಡಿ. ಇದೊಂದು ಟೂರಿಸ್ಟ್ ಪ್ಲೇಸ್ ಮೈಸೂರಿಗೆ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳ್ದಾಗಲೇ ಇಲ್ಲಿ ಹಾಲ್ ಕೂಡ ಇದೆ. ಇಲ್ಲಿಗೆ ಬಂದು ನೀವೇನಾದ್ರು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದರೆ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಆಗಲೇ ಸ್ಕ್ರೀನ್ ಮೇಲೂ ಕೂಡ ಕಾಣಿಸ್ತಾ ಇದೆ. ಇಲ್ಲಿಗೂ ಬಂದು ನೀವೇನಾದ್ರು ಪ್ಲೇಸ್ನ ರೆಂಟ್ ಮಾಡ್ತೀನಿ ಅಂದರೆ ಇಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು, ಏನಾದ್ರು ಫಂಕ್ಷನ್ಸ್ ಇತ್ತು ಅಂದರೆ. ಬನ್ನಿ, ಹಾಗೆ ಕಾರ್ ಕೂಡ ಇದೆ, ಕಾರ್ ಕೂಡ ಚೆಕ್ ಮಾಡೋಣ. ಆಗಲೇ ಹೇಳ್ದಾಗಲೇ ನಂಬರ್ ಪ್ಲೇಟ್ ಅದೇ ಇದೆ, ಬಟ್ MN ಅಂತ ಇದೆ. ನಾನು MM ಅಂತ ಏನೋ ಅಂದೆ, ಬಟ್ ರೆಸಿಪ್ರೋಕಲ್ ಆಗಿತ್ತು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ವಿಷ್ಣುವರ್ಧನ್ ಅವರು ಯೂಸ್ ಮಾಡಿರೋ ಫಸ್ಟ್ ಟೊಯೋಟಾ ಕಾರ್. ಇದು ಯಾವ ಕಾರ್ ಅಂತ ನನಗೆ ಗೊತ್ತಿಲ್ಲ. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಗೇನಾದ್ರು ಗೊತ್ತಿತ್ತು ಅಂದರೆ. ಸೊ ಮೈಸೂರು 09 ಅಂತಲೂ ಅಂದ್ಕೊಂಡೆ, ಸಾರಿ, ಬಟ್ KA 01 ಇದು ಬೆಂಗಳೂರು registration. 123 fancy number plate ಇದೆ. ಟೊಯೋಟಾ ಕಾರ್, ಬಟ್ ತುಂಬ ಸೂಪರಾಗಿ ಕಾಣಿಸ್ತಾ ಇದೆ. ಒಂಥರ ಸ್ಪೋರ್ಟ್ಸ್ ಕಾರ್ ಲುಕ್ ಕೂಡ ಕೊಡ್ತಾ ಇದೆ ಇದು. ಇದೇ ಬಂದು ಒಂದು ಸಭಾಂಗಣ. ನೀವು ಇಲ್ಲೇ ಬಂದು ಬೇಕಾದ್ರೆ ರೆಂಟ್ ಕೂಡ ಮಾಡ್ಕೊಳ್ಬೋದು. ನಾನು ಆಗಲೇ ಹೇಳಿದ್ದು ಇಲ್ಲಿನ ಕೆಪಾಸಿಟಿ ನಾನೆಲ್ಲ ಒಂದು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ವಿಷ್ಣುವರ್ಧನ್ ಅವರ ರಿಂಗ್ ಏನು ಹೇಳ್ತಾರೆ ಖಡ್ಗ, ಅದರ ಹಿಂದೆಯೇ ಇದೆ ಇದು. ಸೊ ನಿಮಗೆ ಒಂದು ಡ್ರೋನ್ ಶಾಟ್ ಕೂಡ ಮೇಲ್ಗಡೆಯಿಂದ ಹಾಕ್ತೀನಿ, ಲೈಕ್ ಒಂದು ಫೋಟೋ. ಸೊ ನೀವು ನೋಡಿ ಮೇಲ್ಗಡೆಯಿಂದ ಹೇಗೆ ಕಾಣುತ್ತೆ ಅಂತ. ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋದಲ್ಲಿ. ನೀವು ನೋಡಿದ್ರಲ್ಲ ವಿಷ್ಣುವರ್ಧನ್ ಅವರ ಸ್ಮಾರಕ ಎಷ್ಟು ಚೆನ್ನಾಗಿತ್ತು ಅಂತ. ಆ್ಯಂಡ್ ಅವರದ ಸ್ಟ್ಯಾಚ್ಯೂ ಕೂಡ ತುಂಬ ಚೆನ್ನಾಗಿತ್ತು, ಅರುಣ್ ಯೋಗಿ ರಾಜ್ ಅವರು ಮಾಡಿರೋದು. 7 ಫೀಟ್ ಆಲ್ಮೋಸ್ಟ್ ಇದೆ. ಸೊ ನೀವೇನಾದ್ರು ಮೈಸೂರಿಗೆ ಬಂದಿರೋರು ಹಾಗಿದ್ರೆ ಆ್ಯಂಡ್ ಬಂದು ಈ ಪ್ಲೇಸ್ನ ಖಂಡಿತ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಆ್ಯಂಡ್ ಇಲ್ಲಿ ಪಾರ್ಕಿಂಗ್ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಪ್ರೈಸಸ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಕಾರ್ಗೆಲ್ಲ 30, ಬೈಕ್ಸ್ಗೆಲ್ಲ 10 ಅಂತ.
ಬಟ್ ನಾನು ಬಂದಿದ್ದ ಟೈಮಲ್ಲಿ ಯಾವುದೇ ಥರ ಕಾರ್ ಪಾರ್ಕಿಂಗ್ ಆಗಲಿ ಯಾವುದೇ ಥರ ಪಾರ್ಕಿಂಗ್ ಫೀಸ್ನ ಕಲೆಕ್ಟ್ ಮಾಡ್ತಾ ಇಲ್ಲ. ಆ್ಯಂಡ್ ಇಲ್ಲೂ ಕೂಡ ಎಂಟ್ರಿ ಫೀಸ್ ಅಂತ ಏನೂ ಇಲ್ಲ. ಸೊ ನೀವು ಬಂದು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಇದೇ ಥರ ಮೈಸೂರಿನ ಹೆಚ್ಚು ಟೂರಿಸ್ಟ್ ಪ್ಲೇಸಸ್ಗಳಿಗಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿ. ಆ್ಯಂಡ್ I button ಕೂಡ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೂಡ Mysore tourist places ವಿಡಿಯೋ ಕೂಡ ಇದೆ, ಆದಷ್ಟು ಬೇಗ ಚೆಕ್ಔಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.